ಸೊ ಎಲ್ರೂ ಒಂದ್ ರೌಂಡ್ ಮಾತಾಡಿಸ್ಕೊಂಡ್ ಬರ್ತಾ ಇದ್ದೀನಿ. ಈಗ ನಮ್ ಜೊತೆ raghavendra ಇದ್ದಾರೆ. ಪ್ರೀತಿಯಿಂದ ರಾಘು ರಾಘು ಅಂತ ಕರಿತಾ ಇರ್ತಾರೆ ಎಲ್ರು.
<laughs> Super fine, fantastic, outstanding, marvellous.
ಸೊ ಹೇಗಿದ್ದೀರಾ? Super. First time sirikannadaದ ಜೊತೆ ಅಸೋಸಿಯೇಟ್ ಆಗಿದ್ದೀರಾ ಹಾಸ್ಯ ದರ್ಬಾರ್ನಲ್ಲಿ.
ಹೌದು ಹೌದು.
ಇದೊಂಥರ ಹೊಸ ಶೋ ನಿಮ್ಗೆ, ಹೇಗಿದೆ ಎಕ್ಸ್ಪೀರಿಯನ್ಸ್?
ನನಗೆ ಕಾಮಿಡಿ ಅನ್ನೋದು ಹೊಸ ಜಾನರ್ ಅಲ್ಲ, ಬಟ್ ಈ ಒಂದು ಹಾಸ್ಯ ದರ್ಬಾರ್ ಅನ್ನೋ ಒಂದು ಏನು ಆ ಶೋ ಪ್ಯಾಟ್ರನ್ ಇದೆಯಲ್ಲ, ಅದೊಂಥರ ಹೊಸ ಪ್ಯಾಟ್ರನ್ ಇದು. ಲೈಕ್ ನಾನು ಚಿಕ್ಕಲ್ಲಿದ್ದಾಗಿಂದನೂ ಈ ಹರಟೆ ಅನ್ನೋ ಒಂದು ಕಾರ್ಯಕ್ರಮಗಳನ್ನ ನಾನು ತುಂಬಾ ನೋಡ್ತಾ ಇದ್ದೆ, ಅವ್ರಿಗೆ ಇವ್ರಿಗೆ ಡಿಬೇಟ್ ಮಾಡೋದು ಅಂತ. ಬಟ್ ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ. ಆ್ಯಂಡ್ ನನಗೊಂಥರ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ, because ನಾನು ತುಂಬಾ ಮಾತಾಡ್ತೀನಿ ಯಾವ್ದಾದ್ರು ಒಂದು ವಿಷಯ ಸಿಕ್ಬಿಟ್ರೆ. ಅಂಥದ್ರಲ್ಲಿ ಇದು ಮಾತಾಡಕ್ಕಂತಾನೆ ಒಂದು ಕಾರ್ಯಕ್ರಮ ಇದೆ ಅಂತ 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 ಹೇಳಿದಾಗ ಮಾತಾಡದೆ ಇರ್ತೀವ, ತುಂಬಾನೇ ಖುಷಿ ಇದೆ.
ಘಟಾನುಘಟಿಗಳೆಲ್ಲ ಇದ್ದಾರೆ.
ಹೌದು ಹೌದು ಹೌದು.
ಮುಖ್ಯಮಂತ್ರಿ Chandru sir, tennis Krishna sir, Sudha Bargur ಅಂತವ್ರು. ಸೊ ಹೇಗಿರುತ್ತೆ ಈ ಡಿಬೇಟ್ ನೀವು ಕುತ್ಕೊಂಡು ನೋಡ್ತಾ ಇರ್ತೀರಲ್ಲ?
ಎಸ್. ಲೈಕ್ ಸ್ಟಾರ್ಟಿಂಗ್ ಈ ಕಡೆಯಿಂದ ಕಾಲ್ ಬಂದಾಗ ನಾನು ಒಂದೆರಡು ಎಪಿಸೋಡ್ ನಾನು ನೋಡಿದೆ. ಇದನ್ನೆಲ್ಲ ನಾನು ನೋಡಿದಾಗ ಒಂದ್ಸಲಿ ಗಾಬರಿ ಆಗ್ಬಿಟ್ಟೆ, ಅಯ್ಯೋ ದೇವ್ರೆ, ಇಷ್ಟು ಅಂದ್ರೆ ಲೈಕ್ ನಾವು ಮಾತಾಡಕ್ ಕಲಿತಾ ಇರೋ ಟೈಮಲ್ಲಿ ಅವ್ರು ಆಲ್ರೆಡಿ ತುಂಬಾ ಮಾತಾಡ್ಬಿಟ್ಟಿದ್ರು.
ಹೌದು ಹೌದು ಹೌದು.
<laughs> ಸೊ ನಾವು ಇವಾಗ ಇಂಡಸ್ಟ್ರಿಗೆ ಜಾಯ್ನ್ ಆಗಿ ಒಂದಿಷ್ಟು ವರ್ಷಗಳಾಗಿದೆ, ಅವ್ರು ಎಷ್ಟೋ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅವ್ರು ಇದ್ರೊಳಗೆ ಆಲ್ರೆಡಿ ಅರ್ಧ ಕುಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ಅವ್ರು ಹಂಗಿದ್ದಾರೆ. ನಾನು ಹೆಂಗ್ ಲೇಡಿ ಗೆಟಪ್ ಅನ್ನ ಅರ್ಧ ಕುಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೋ, ಅವರು ಈ ಒಂದು ಮಾತನ್ನ ಅರ್ಧ ಕುಡ್ಬಿಟ್ಟಿದ್ದಾರೆ. ಸೊ ಅವ್ರ ಮುಂದೆ ಮಾತಾಡ್ಬೇಕಾ ಅಂತ ಒಂದ್ ಸ್ವಲ್ಪ ಟೆನ್ಷನ್ ಆಗಿತ್ತು. ಆಮೇಲೆ ಇಲ್ಲ ಮಾಡ್ಬೇಕು ಅಂತ ನಂಗೆ ಅದೇನೋ ಒಂದು ಎಕ್ಸೈಟ್ಮೆಂಟ್, ಒಂದು ಖುಷಿಯಲ್ಲಿ ತುಂಬಾನೇ ಖುಷಿ ಆಯ್ತು. ಸುಧಾ ಬರ್ಗೂರ್ ಮೇಡಮ್ ಅಂತ ಹೇಳಿದ್ರೆ ಅವರಿಗೆ ಈ ಮೈಕ್ ಅನ್ನೋದು ಸಿಕ್ಬಿಟ್ರೆ ಚಟ ಪಟ ಚಟ ಪಟ ಅಂತ ಮಾತಾಡ್ತಾನೆ ಇರ್ತಾರೆ. ಸೊ ನಂಗೊಂಥರ ಖುಷಿ ಇದೆ, ಲೈಕ್ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ನಾನು ತುಂಬಾ ಸಂತೋಷ ಪಡ್ತೀನಿ, ತುಂಬಾ ಹೆಮ್ಮೆ ಪಡ್ತೀನಿ. ಯಾಕಂತ ಹೇಳಿದ್ರೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡೋದು ಅಂತ ಹೇಳಿದ್ರೆ ಅದು ಒಂದು ಚಿಕ್ಕ ಪುಟ್ಟ ವಿಚಾರ ಅಲ್ಲ. ಬಟ್ sirikannada ಈ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ, ಸಾರಿ ಇನ್ನೊಂದ್ಸತಿ ಹೇಳ್ತೀನಿ, sirikannada ಈ ಒಂದು ಒಳ್ಳೆ ಕಾರ್ಯಕ್ರಮನ ಜನರಿಗೆ ಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ಈ ನಡುವೆ ಜನರಿಗೆ ಟೆನ್ಷನ್ ತುಂಬಾ ತುಂಬಾ ವಿಚಾರಗಳಲ್ಲಿ ಟೆನ್ಷನ್ ಇರುತ್ತೆ.
ಹಾ,
ಸೊ ಟೆನ್ಷನ್ನನ್ನೇ ನಾವು ಕಾಮಿಡಿ ಮುಖಾಂತರ ಜನರಿಗೆ ಇದನ್ನ ಹಿಂಗ್ ಥಿಂಕ್ ಮಾಡಬೇಡಿ, ಹಿಂಗ್ ಥಿಂಕ್ ಮಾಡಿ ಅಂತ ಹೇಳೋ ಅಂತ ಒಂದು ಪ್ರಯತ್ನವನ್ನ ನಮ್ಮ sirikannada ಮಾಡ್ತಾ ಇದೆ.
ಮಾಡಿ.
ಅದೊಂದು ಸಂತೋಷದ ವಿಚಾರ.
ನಿರೂಪಣೆ ಮಾಡೋದು ರಾಘವ್ರಿಗೇನ್ ಹೊಸದಲ್ಲ ಅಂತ ಅನ್ಕೋತೀನಿ. ನಿಮ್ಮದೇ ಒಂದು ಚಾನೆಲ್ ಇದೆ, ಅಲ್ಲೂ ನಿರೂಪಣೆ ಮಾಡ್ತಿರ್ತೀರಾ.
ಹೌದು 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 ಹೌದು.
ಸೊ ಆ ಎಕ್ಸ್ಪೀರಿಯನ್ಸ್ ನಿರೂಪಣೆ ಮಾಡೋದು.
ನಂಗೆ ಒಬ್ಬ ನಿರೂಪಕನಾಗಿ ನಿರೂಪಕಿಯಾಗಿ <laughs> ತುಂಬಾನೇ ಇಷ್ಟ ಆಗತ್ತೆ. ಯಾಕಂತ ಹೇಳಿದ್ರೆ ನಾನು ಒಂದು ಕಾರ್ಯಕ್ರಮನ ಹೋಸ್ಟ್ ಮಾಡೋದು, ಒಂದು ಕಾರ್ಯಕ್ರಮವನ್ನ ನಿಭಾಯಿಸ್ಕೊಂಡು ಹೋಗೋದು ಅಂತ ಹೇಳಿದ್ರೆ ಅದೇನೋ ಒಂದು ಸಂತೋಷ. Because ಯಾವಾಗ್ಲೂ ನಾನೇ ಈ ಸೈಡ್ ಆರ್ಟಿಸ್ಟ್ ಸೈಡಲ್ಲಿ ಇದ್ದಾಗ ನಾನು ಮಾತಾಡಿದ್ದೀನಿ, ಇನ್ನೊಬ್ಬರು ನಿರೂಪಕರು ನನ್ನನ್ನು ಮಾತಾಡ್ಸಿದ್ದಾರೆ, ಸೊ ನಾನು ಇನ್ನೊಬ್ಬರನ್ನ ಮಾತಾಡಿಸ್ಬೇಕು ಅನ್ನೋದು ಒಂಥರ ನಂಗೆ ಉತ್ಸಾಹ.
ಹ್ಮ್
ಸೊ ಹಾಗಾಗಿ ನಂಗೆ ಅದು ತುಂಬಾನೇ ಇಷ್ಟ ಆಗುವಂತ ಒಂದು ಅಂಶ ನಿರೂಪಣೆ.
ಹ್ಮ್ ಓಕೆ. ಈ ಕಾರ್ಯಕ್ರಮದ ನಿರೂಪಣೆಗೆ ನೀವು ಈ ಲುಕ್ ಅಲ್ಲಿ ಈ ಗೆಟಪ್ ಅಲ್ಲಿ ಇರ್ಬೇಕು ಅಂತ ಹೇಳಿದ್ರ ಹೇಗೆ?
ಹೌದು, ನಂಗೆ ಹಾಗೆ ಹೇಳಿದ್ರು ಸರ್, ಇವಾಗ ಹಿಂಗೆ ಈ ಥರ ಒಂದು ಕಾರ್ಯಕ್ರಮ ಹಾಸ್ಯ ದರ್ಬಾರ್, ಓಕೆ ಸರ್ ಕಾರ್ಯಕ್ರಮ, ಬಟ್ ನೀವು ರಾಗಿಣಿಯಾಗಿ ಕುತ್ಕೋಬೇಕು, ರಾಗಿಣಿಯಾಗ ಓಕೆ ಫೈನ್. ಇವಾಗ ನಂಗೆ ರಾಗಿಣಿಯಾಗಿ ಬರಬೇಕು ಅಂತ ಹೇಳಿದ್ರೆ ಇನಿಷಿಯಲಿ ಅನಿಸ್ತಾ ಇತ್ತು, ರಾಗಿಣಿಯಾಗಿ ಬರಬೇಕು, ಯಾಕೆ ನಾ raghavendra ಆಗು ಚೆನ್ನಾಗಿದ್ದೀನಿ, ನಾನು ಹಂಗೆ ಕಾಣಿಸ್ಕೊಂತೀನಿ ಅಂತ.
ಹಾ,
ಬಟ್ ಈ ನಡುವೆ ಜನ ತುಂಬಾ ಇಷ್ಟಪಟ್ಟಿರೋದ್ರಿಂದ ನನ್ನ ರಾಗಿಣಿಯಾಗಿ ಮಾಡಿದ್ರೆ ಏನು, raghavendra ಆಗಿ ಮಾಡಿದ್ರೆ ಏನು, ನಾನ್ raghavendra raghavendraನೇ, ಅದು ಓಕೆ.
ಹೌದು.
ಬಟ್ ಜನರಿಗೆ ನಾನೊಂದು ಎಂಟರ್ಟೈನಿಂಗ್ ಆಗಿ ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ ಹೇಳಿದ್ರೆ ರಾಗಿಣಿಯಾಗಿ ಕೊಡಬೇಕು, ಫೈನ್ ಅಂತ ಹೇಳಿ ಒಪ್ಕೊಂಡೆ. ಒಂಥರ ಸಂತೋಷ ಇದೆ. ಬಟ್ raghavendra ಆಗಿ ಜನ ನನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೂ ರಾಗಿಣಿಯಾಗಿ ಜನ ನನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೂ ತುಂಬಾನೇ ಅಜಗಜಾಂತರ ವ್ಯತ್ಯಾಸಗಳಿದೆ. Because ಇವಾಗ್ಲೂ ಎಷ್ಟೋ ಜನರಿಗೆ raghavendraನಾಗಿ ಹೊರಗಡೆ ಹೋದಾಗ ಹೌದಾ ಅಲ್ವೋ, ಹೌದಾ ಅಲ್ಲೋ, ಹೌದಾ ಅಲ್ಲೋ ಅಂತೆಲ್ಲ ಇವರೇನಾ ಅಂತ ಕನ್ಫ್ಯೂಷನ್ ಅಲ್ಲಿ ತುಂಬಾ ಜನ ನೋಡ್ತಾರೆ.
ಇವ್ರೇನಾ ಅದು?
ಬಟ್ ರಾಗಿಣಿಯಾಗಿ ಹೋದಾಗ ಯಾವುದೇ ಕನ್ಫ್ಯೂಷನ್ ಇರಲ್ಲ, ಇವರೇ ಅಂತ ಹೇಳಿ. ಸೊ ಇಲ್ಲಿ ನನ್ನ sirikannadaದಲ್ಲಿ ರಾಗಿಣಿಯಾಗಿ ಹಾಸ್ಯ ದರ್ಬಾರಲ್ಲಿ ಒಂದು ದರ್ಬಾರ್ ಮಾಡ್ತಾ ಇದ್ದೀನಿ.
ಈ ವಿಚಾರದಲ್ಲಿ ನಿಮ್ಮನ್ನ ತುಂಬಾ ತುಂಬಾ ಮೆಚ್ಕೊಳ್ಳೇಬೇಕು. ಯಾಕೆ ಅಂತಂದ್ರೆ ಈ ತರದ್ದು ಒಂದು ಔಟ್ಫಿಟ್ ಕ್ಯಾರಿ ಮಾಡೋದು, ಆ ಮೇಕಪ್ ಆಗೋದಾಗಿರ್ಬೋದು, ಇದೆಲ್ಲಾನು ಒಂದ್ ಸ್ವಲ್ಪ ಟಫ್ ಆಯ್ತಾ? ಅದನ್ನ ನೀವ್ ಹೇಗೆ ಕ್ಯಾರಿ ಮಾಡ್ತೀರಾ? ಇದರಲ್ಲಿ ಪ್ಲಸ್ ಅಂಡ್ ಮೈನಸ್ ಎರಡೂ ಇದೆಯಾ? ನಿಮಗೆ ನೆಗೆಟಿವ್ ಪಾಸಿಟಿವ್ ಎರಡೂ ಕಮೆಂಟ್ಸ್ಗಳು ಕೇಳಿಸ್ಕೊಂಡಿದ್ದೀರಾ ಹೇಗೆ?
ಕಮೆಂಟ್ಸ್ ಅನ್ನೋ ಒಂದು ವಿಚಾರದಲ್ಲಿ ನೆಗೆಟಿವ್ ಪಾಸಿಟಿವ್ ಕಮೆಂಟ್ಸ್ ನನ್ನ ಕೇಳಿದ್ದೀನಿ, ಕೇಳ್ತಾ ಇದ್ದೀನಿ, ಕೇಳ್ತಾನೂ ಇರ್ತೀನಿ.
ಹ್ಮ್
ಅದು ನಾನು ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟಿದ್ದೀನಿ. ಸೊ ಯಾಕಂತ ಹೇಳಿದ್ರೆ ಇವಾಗಿನ ಸಮಾಜ ಆಗಿದೆ, ಒಂದು ಒಳ್ಳೇದೇನೋ ಆಗ್ತಿದೆ ಅಂತ ಅಂದಾಗ ಒಳ್ಳೇದೇನೋ ಒಳ್ಳೇದಾಗಿ ತಗೊಳ್ಳೋಕ್ಕಿಂತ ಹೆಚ್ಚಾಗಿ ನೆಗೆಟಿವ್ ಸೈಡ್ ತುಂಬ ತಗೊಂಡ್ಬಿಡ್ತಾರೆ. ಅದರಲ್ಲೂ ಒಂದು ಗಂಡು ಹೆಣ್ಣು ಪಾತ್ರ ಮಾಡ್ತಿದ್ದಾನೆ ಅಂತ ಹೇಳಿದಾಗ ಅವನ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ ಜನ. ಜನ ಯಾರು ಎಂಟರ್ಟೈನಿಂಗ್ ಆಗಿ ತಗೊಳ್ಳೋದಿಲ್ಲ. ಬಟ್ ನನ್ನ ವಿಚಾರದಲ್ಲಿ ಒಂದು 90ರಿಂದ 95% ಜನ ಪಾಸಿಟಿವ್ ಮಾತಾಡ್ತಾರೆ, ಒಂದು 5% ಜನ ನೆಗೆಟಿವ್ ಮಾತಾಡ್ತಾರೆ. ನಿಂದಕರಿರಬೇಕಯ್ಯ ಅಂತ ಹೇಳ್ತಾರೆ ಗೊತ್ತಾ? ಸೊ ಹಾಗಾಗಿ 5% ಜನ ಅವ್ರುಗಳು ತುಂಬಾ ನೆಗೆಟಿವ್ ಮಾತಾಡ್ತಿರ್ತಾರೆ. ಅದರಲ್ಲಿ ಕೆಲವೊಂದು ನೆಗೆಟಿವ್ಗಳನ್ನ ನಾವು ತಗೋಬೇಕಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಅವ್ರುಗಳು ಇರಬೇಕು.
ಹ್ಮ್
ನಾನು ಇನ್ನೂ ರಾಗಿಣಿಯಾಗಿ ಏನೋ ಸಕ್ಸಸ್ ಮಾಡಬೇಕು ಅಂತಂದ್ರೆ ಆ ಒಂದು 5% ಜನ ನನ್ನ ಜೊತೆ ಇರಬೇಕು, ಅವರು ಇರಬೇಕು.
ಇರಬೇಕು.
ಬಟ್ ಈ 95% ಜನದ್ದು ಪ್ರೀತಿ ಏನಿದೆಯೋ ಇದ್ರ ಮುಂದೆ ನಂಗೆ ಆ ನೆಗೆಟಿವ್ ಏನು ಅನ್ಸೋದೇ ಇಲ್ಲ ನನಗೆ. ಅವಾಗ ನೀವು ಕೇಳಿದ್ರೆ ಕ್ಯಾರಿ ಮಾಡೋದು ಕಷ್ಟ ಆಗ್ತಾ ಇತ್ತಾ ಅಂತ, ಇನಿಷಿಯಲಿ ಹೌದು ಸರ್, ಸತ್ಯವಾಗ್ಲು. ಯಾಕಂದ್ರೆ ಆರಾಮಾಗಿ ಗಂಡ್ಮಕ್ಳು ಜೀವನ ತುಂಬಾ ಬೆಸ್ಟು. ಒಂದು Pant T shirt ಹಾಕೊಂಡು ಆರಾಮಾಗಿ ಹೋಗ್ಬಿಡ್ಬೋದು.
Jeans T shirt.
ತಲೆ ಬಾಚಿದ್ರು ಬಾಚಿದ್ವಿ, ಇಲ್ಲಾದ್ರೆ ಇಲ್ಲ. ಯಾಕಂದ್ರೆ ಹಂಗೆ ಒಂದ್ಸಲಿ ಹಿಂಗೆ ಹಿಂಗೆ ಮಾಡ್ಕೊಂಡ್ರೆ ಬಟ್ ಹೆಣ್ಮಕ್ಳು ಆಗಲ್ಲ. ನೋಡಿ, ಇಲ್ಲೇ ನೋಡಿ, ಇದಕ್ಕೆ ಮ್ಯಾಚಿಂಗ್ ಬಳೆ, ಮ್ಯಾಚಿಂಗ್ ಟಿಕ್ಲಿ, ಇಯರಿಂಗು, ಐಲೈನರ್ ಕೂಡ ಮ್ಯಾಚಿಂಗು, ಎಲ್ಲ ಮ್ಯಾಚಿಂಗ್ ಬೇಕೇ ಬೇಕು.
ಅಲ್ವಾ? ಮ್ಯಾಚಿಂಗ್ ಬಳೆ, ಇಯರಿಂಗ್ ಮ್ಯಾಚಿಂಗ್.
ಸೊ ಕಷ್ಟ ಹೇಳ್ಬೋದು, ಏನ್ ಇಷ್ಟು ರೆಡಿ ಆಗ್ತಾಳೆ, ಹೆಣ್ಮಕ್ಳು ಅಷ್ಟು ರೆಡಿ ಹಾಕಿಲ್ಲ ಅಂದ್ರೆ ಸತ್ಯ ಹೇಳಿ ಗಂಡ್ಮಕ್ಳು ಯಾರು ನೋಡೋದೇ ಇಲ್ಲ. ಸೊ ಅದಕ್ಕೋಸ್ಕರ ರೆಡಿ ಆಗ್ಲೇಬೇಕಾಗಿ ಬರುತ್ತೆ. ಅಂದ್ರೆ ನಾನು ಎಂಜಾಯ್ ಮಾಡ್ತೀನಿ ಈ ಪಾತ್ರ ಅಂತ ಅಲ್ಲ, ನಾ ರಾಘವೇಂದ್ರನಾಗಿ ಪಾತ್ರ ಮಾಡೋದನ್ನು ಇಷ್ಟ, ರಾಗಿಣಿಯಾಗಿ ಪಾತ್ರ ಮಾಡೋದು ಇಷ್ಟ. ನಾನು ಕಲ್ತಿರೋದು ಒಂದೇನೆ, ನನಗೆ ಕೊಟ್ಟಿರೋ ಪಾತ್ರನ, ಸಿಕ್ಕಿರೋ ಪಾತ್ರನ 100% ನಾನು ಮಾಡಬೇಕು. ಇವಾಗ ಹುಡುಗಿ ಪಾತ್ರ ಮಾಡ್ತಾ ಇದೀನಿ ಅಂತ ಅಂದಾಗ ನೋಡೋ ಆಡಿಯನ್ಸ್ಗೆ ನಾನು ಹುಡುಗಿಯಾಗೇ ಕಾಣಬೇಕು ಅನ್ನೋ ಒಂದು ಉದ್ದೇಶದಿಂದ ಮೇಕಪ್ನ ಡೈಲಿ ಕಲಿತೀನಿ. ನಾನು ಡೈಲಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ನ ನಾನು ಮೇಕಪ್ಪಲ್ಲಿ ಮಾಡ್ತಾನೆ ಇರ್ತೀನಿ.
ಇದು ಮೇಕಪ್ ನೀವೇ ಮಾಡ್ಕೊಳ್ಳಿ?
ನಾನೇ ಮಾಡ್ಕೊಂಡಿರೋದು, ನಾನೇ ಓನ್ ಮೇಕಪ್.
ಓಕೆ
ನಾನು ಎಲ್ಲೂ ಹೋದ್ರೂ ನನ್ನ ಮೇಕಪ್ ನಾನೇ ಮಾಡ್ಕೊಳ್ತೀನಿ. ಇನಿಷಿಯಲಿ ಮೇಕಪ್ ಮಾಡಿಸ್ಕೊಳ್ತಾ ಇದ್ದೆ, ಇವಾಗ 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 ನನಗೆ ಕಂಫರ್ಟೇಬಲ್ ಆಗ್ಬಿಟ್ಟಿದೆ. ಆಮೇಲೆ ಡೈಲಿ ನಾನು ಆ್ಯಕ್ಟಿಂಗೂ ಕಲಿತಾ ಇರ್ತೀನಿ, ಮೇಕಪ್ನು ಕಲಿತಾ ಇರ್ತೀನಿ, ಕಾಸ್ಟ್ಯೂಮ್ನು ಕಲಿತಾ ಇರ್ತೀನಿ. ನನಗೆ ಹುಡುಗನ ಔಟ್ಫಿಟ್ ಹೇಗಿರಬೇಕು ಅಂತ ನಾನು ಸ್ಕೆಚ್ ಮಾಡ್ತಾ ಇರ್ತೀನಿ. ನಾನು ಸ್ಕೆಚ್ ಮಾಡಿ ಇದು ಮಾಡ್ತೀನಿ.
ಓಕೆ.
ಹುಡುಗಿ ಔಟ್ಫಿಟ್ ಹೇಗಿರ್ಬೇಕಂತ ನಾನು ಅದನ್ನು ಸ್ಕೆಚ್ ಮಾಡ್ತೀನಿ. ಇದು ಯೂಟ್ಯೂಬಲ್ಲಿ ನಾ ಮೇಕಪ್ನ ಟ್ರೈ ಮಾಡ್ತಾ ಇರ್ತೀನಿ. ಅಂದರೆ ಈ ಥರ ಮೇಕಪ್ ಅಲ್ಲ, ದೆವ್ವದ ಮೇಕಪ್ಪು, ಆ ಥರ ನನಗೆಲ್ಲ ಇಷ್ಟ ಆ ಥರದ್ರಲ್ಲೆಲ್ಲ. ಸೊ ಹಾಗಾಗಿ ಇದರಿಂದ ನನಗೇನು ಇದು ಟೆನ್ಷನ್ ಆಗಲಿ ಬರ್ಡನ್ ಆಗಲಿ ಅಂತ ಅನ್ಸಲ್ಲ, ತುಂಬ ಈಸಿ ಅಂತ ಅನ್ಸುತ್ತೆ.
ಈಗ ಆಲ್ರೆಡಿ ಒಂದಷ್ಟು ಕಾರ್ಯಕ್ರಮಗಳು ಮಾಡ್ತಿದ್ದೀರಾ, ಚಾನೆಲ್ಸ್ ಜೊತೆ ಅಸೋಸಿಯೇಟ್ ಆಗಿದ್ದೀರಾ. ಈ ನಡುವೆ ಫ್ರೀ ಟೈಮ್ ಅಂತಾನೂ ಸಿಗತ್ತಾ?
ಸಿಗುತ್ತೆ, ಸಿಕ್ಕಿದಾಗ I love to watch movies. ತುಂಬ ಹೋಗ್ತೀನಿ ಸಿನಿಮಾಗಳು ಹೋಗೋದು ತುಂಬ. ನಾನು ಕಲಾವಿದನಾಗಿ ಸಿನಿಮಾ ನೋಡೋಕ್ಕಿಂತ ಹೆಚ್ಚಾಗಿ ಒಬ್ಬ ಪ್ರೇಕ್ಷಕನಾಗಿ ಸಿನಿಮಾ ನೋಡೋದಕ್ಕೆ ತುಂಬ ಇಷ್ಟ. ಅಳು ಬಂದಾಗ ಅತ್ತು ಬಿಡ್ತೀನಿ, ನಗು ಬಂದಾಗ ನಕ್ಕು ಬಿಡ್ತೀನಿ. ಅಕ್ಕಪಕ್ಕ ಯಾರಿದ್ದಾರೆ ಅಂತ ನಾನು ಅದನ್ನ ಕೇರ್ ಮಾಡಲ್ಲ. ನಂಗೆ ಸಿನಿಮಾ ಹುಚ್ಚು ತುಂಬ ಇದೆ. ಸಿನಿಮಾ ಒಂದು ಗ್ಯಾಂಗ್ ಅವ್ರ ಜೊತೆ ಹೋಗಿ ಸಿನಿಮಾನ ನೋಡಬೇಕು. ಬಟ್ ಈ ನಡುವೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ. Because ಏನು ಗೊತ್ತಾ, ಕುದುರೆ ಓಡ್ತಾ ಇರ್ಬೇಕಾದ್ರೆ ಕುದುರೆನ ಓಡಿಸ್ತಾ ಇರಬೇಕು. ಕುದುರೆ ಒಂದ್ಸಲಿ ನಿಲ್ತು ಅಂತ ಹೇಳಿದ್ರೆ ಆ ಕುದುರೆಗೆ ಬೆಲೆ ಇಲ್ಲ. ಸೊ ಹಾಗಾಗಿ ಎಲ್ಲಿ ತನಕ ಯಾವ್ದು ಎಲ್ಲಿ ತನಕ ಅಂತ ಹೇಳಕ್ಕಾಗಲ್ಲ, ಯಾವ್ದು ಹೆಂಗಾದ್ರೂ ಹೋಗ್ತಾ ಇರ್ಬೋದು. ಸೊ ದೇವ್ರ ದಯೆಯಿಂದ, ಜನರ ಪ್ರೀತಿ ಆಶೀರ್ವಾದದಿಂದ, ತಂದೆ ತಾಯಿಯ ಹಾರೈಕೆಯಿಂದ, ನಿಮ್ಮಂಥವರ ಸಪೋರ್ಟಿಂದ, ಚಾನಲ್ಗಳ ಆಶೀರ್ವಾದಗಳಿಂದ ನನಗೆ ಕಂಟಿನ್ಯೂಸ್ ಆಗಿ ಕೆಲಸಗಳು ಸಿಗ್ತಾ ಇದೆ, ಎಲ್ಲರೂ ಕೆಲಸ. ಯಾಕಂದರೆ ನಾನು ಅಷ್ಟೇ ಜನರನ್ನ ನಂಬೋದಕ್ಕಿಂತ ಹೆಚ್ಚಾಗಿ ನನ್ನ ಕೆಲಸನ ನಾನು ನಂಬ್ತೀನಿ. ನಾ ಇದು ಎಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕೆಲಸದ ಮೇಲೆ ನೀವು 100% ರೆಸ್ಪೆಕ್ಟ್ ಕೊಟ್ಟು ನಿಮ್ಮ ಕೆಲಸನ ನೀವು ಮಾಡಿದ್ರೆ ನಿಮ್ಮ ಕೆಲಸ ನಿಮ್ಮನ್ನು ಕಾಪಾಡುತ್ತೆ. ಸೊ ಹಾಗಾಗಿ ನನ್ನ ಕೆಲಸ ನನಗೇನು ಕೊಟ್ಟರು, ನನಗೆ ಇಷ್ಟು ಮಾಡು ಅಂದರೆ ನಾನು ಇಷ್ಟು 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 ಮಾಡೋದೇ ಇಲ್ಲ, ಇಷ್ಟು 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 ಮಾಡಿಬಿಟ್ಟಿರ್ತೀನಿ. ಸೊ ನನ್ನ ಕೆಲಸದ ಮೇಲೆ ನಾನು ತುಂಬ ನಂಬ್ತೀನಿ. ಜನ ನನ್ನನ್ನು ಹಾಗೆ ಉಳಿಸ್ಕೊಂಡು ಹೋಗಿದ್ದಾರೆ. ನನ್ನ ಕೆಲಸ ಇವಾಗ ನಿಮ್ಮ ಚಾನಲಲ್ಲೇನೆ ನನಗೆ ಕೆಲಸ ಕೇಳಿದಾಗ ಸರ್ ಹಿಂಗೆ ಮಾಡಿ ಅಂತ ಹೇಳಿದ್ರು, ಓಕೆ ಅಂತ ಅಂದೆ. ನಾನು ಕೆಲಸ ಮಾಡಿದ್ಮೇಲೆ ನನಗೆ ಅಪ್ರಿಷಿಯೇಟ್ ಮಾಡಿದ್ರು, ಅದಿರಬೇಕು. ಅವಾಗ ನಮಗೂ ಒಂದು ಕೆಲಸ ಮಾಡಿದ್ದಕ್ಕೆ ಸಂತೋಷ, ಓಕೆ ಸರ್ ಚೆನ್ನಾಗಾಯ್ತು, ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿ, ಹಂಗಿದ್ದಾಗ ನಮಗೂ ಒಂದು ಉತ್ಸಾಹ. ಇವಾಗ ನಮ್ಮ ಕೆಲಸಕ್ಕೊಂದು ಅಪ್ರಿಷಿಯೇಷನ್ ಸಿಕ್ಕಿಲ್ಲ ಅಂತಂದ್ರೆ ಆ ಕೆಲಸ ಮಾಡೋಕ್ಕೆ ಸಮಾಧಾನ ಅನ್ಸಲ್ಲ.
ಹೌದು.
ಗಾಡಿ ಓಡ್ತಾ ಇದೆ, ಓಡಿಸ್ತಾನೆ ಇರ್ತೀನಿ ಅಷ್ಟೇ.
ನಿಮ್ ಶೋಸ್ ಎಲ್ಲ ನೋಡಿದಾಗ ಊರಿಂದ ಅಪ್ಪ ಅಮ್ಮ ಅಥವಾ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಏನಾದ್ರು ಹೇಳ್ತಿರ್ತಾರಾ?
ಲೈಕ್ ಇನಿಷಿಯಲಿ ಹೇಳ್ತಾ ಇದ್ರು, ಅಪ್ಪ ಅಮ್ಮ ತುಂಬಾ ಕಾಲ್ ಮಾಡ್ತಾ ಇದ್ರು. ಇವಾಗ್ಲೂ ಕೆಲವೊಂದು ಕಾರ್ಯಕ್ರಮ, ಇವಾಗ ನಾನು ಹಿಂಗೆ ಹೇಳ್ದೆ ಈ ತರ ಸಿರಿ ಕನ್ನಡಕ್ಕೆ ಹೋಗ್ತಾ ಇದ್ದೀನಿ ನಾನು, ಹಾಸ್ಯ ದರ್ಬಾರ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ ಅಮ್ಮಂಗೆ ಅಂದಾಗ ಅಮ್ಮ ತುಂಬಾ ಖುಷಿ ಆದ್ರು. Because ನಮ್ಮನೇಲಿ ಲೈಕ್ ಈ ತರ ಒಂಥರ ಸೆಟಲ್ಡ್ ಕಾರ್ಯಕ್ರಮಗಳನ್ನ ನೋಡೋದು ತುಂಬಾ ಇಷ್ಟ.
ಕಾರ್ಯಕ್ರಮಗಳು
ನಮ್ಮ ಮನೆಯಲ್ಲಿ ನಾವು ಕ್ರೈಮ್ ಡೈರಿ ನೋಡಲ್ಲ, ಈ ತರ ಒಂದು ಕೊಲೆ ಚುಚ್ಚೋದು ಅದೆಲ್ಲ ನಾವು ನೋಡಲ್ಲ.
<laughs> ಅದೆಲ್ಲ
ಅದೊಂದು ರೂಲ್ಸ್ ನಮ್ಮನೇಲಿ ನಾನು ಹಾಕ್ಬಿಟ್ಟಿದ್ದೀನಿ, ನೋಡಬೇಡಿ ಅಂತ.
ಓಕೆ,
Because ಅದು ಕಾರ್ಯಕ್ರಮ ಬರೋದು ರಾತ್ರಿ ಹೊತ್ತು, ಅದು ನೋಡಿ ನಾವು ಮಲ್ಕೊಂಡಾಗ ತಲೆಯಲ್ಲಿ ಏನೇನೋ ಥಾಟ್ಸ್ ಬರ್ತದೆ.
ಹೌದು.
ನಮ್ಮ ಮನೇಲಿ ನೋಡಂಗಿಲ್ಲ ಅಂತ ನಾನು ಸ್ಟ್ರಿಕ್ಟ್ ರೂಲ್ಸ್ ಹಾಕ್ಬಿಟ್ಟಿದ್ದೀನಿ. ನಮ್ಮ ಮನೇಲಿ ಆ ಕಾರ್ಯಕ್ರಮಗಳನ್ನ ನೋಡಲ್ಲ, ಬರೀ ಕಾಮಿಡಿ ಕಾರ್ಯಕ್ರಮಗಳನ್ನ ನಾವು ಹೆಚ್ಚಾಗಿ ನಾವು ನೋಡೋದ್ರಿಂದ ಅಮ್ಮಂಗೆ ಹಿಂಗೆ ಹೇಳ್ತಿದ್ದಂಗೆ, ಏ ಆ ಕಾರ್ಯಕ್ರಮ ನಾನು ನೋಡ್ತೀನಿ, ಅದ್ ಮಾಡು ಮಾಡು ಚೆನ್ನಾಗಿದೆ ಅಂತ ಹೇಳಿದ್ರು. ಈ ಮಕ್ಕಳಿಗೆ ತಂದೆ ತಾಯಿ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ಬಿಟ್ರೆ ನಮ್ಗೆ ಅದು ಇನ್ನೊಂಥರ ಆನೆ ಬಲ, 100 ಆನೆ ಬಲ ಇದ್ದಂಗೆ. ಹಿಂಗ್ ಮಾಡ್ತೀನಿ ಅಂತ ಅಂದಾಗ ಅವ್ರ ಅದ್ರ ಬಗ್ಗೆ ಏನಾದ್ರೂ ಇಲ್ಲ ಮಗ ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದ್ರೆ ನಾನು ಯೋಚನೆ ಮಾಡ್ತಿದ್ನೋ ಏನೋ. ಬಟ್ ಇವತ್ತಿನ ತನಕನೂ ಅವ್ರು ನಾನು ಮಾಡೋ ಅಂತ ಪ್ರತಿ ಕೆಲ್ಸಕ್ಕೂ ಯೋಚನೆ ಮಾಡು ಅಂತ ಹೇಳೇ ಇಲ್ಲ. ನೀನ್ ಮಾಡು, ತುಂಬಾ ಚೆನ್ನಾಗಿ ಮಾಡ್ತೀಯ ಅಂತಾನೆ ಹೇಳಿದ್ದಾರೆ. ಸೊ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಿಮ್ಮದೇ ನೇತೃತ್ವದಲ್ಲಿ ನಿಮ್ಮದೇ ನಿರೂಪಣೆಯಲ್ಲಿ ಒಂದು ಅಡುಗೆ ಕಾರ್ಯಕ್ರಮ ಕೂಡ ಬರ್ತಿದೆ.
ಹೌದು ಹೌದು.
ರಾಘು ಅವ್ರಿಗೆ ಎಷ್ಟರ ಮಟ್ಟಿಗೆ ಅಡುಗೆ ಬರುತ್ತೆ
ನಾನು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಸುಮ್ಮನೆ ಹೆಂಗೆ ಹೇಳೋದು, ಅಡುಗೆ ಮಾಡ್ಕೊಡ್ತೀನಿ ಒಂದಿನ, I cook.
ಅನ್ಕೊಂಡಿದ್ದೀರಾ?
<laughs> ಇಲ್ಲ, ನಾನು ತುಂಬಾ ಜನಕ್ಕೆ ಅಡುಗೆ ಮಾಡ್ತೀನಿ. ಒಂದು 20 ಜನ ಇರ್ಲಿ, 30 ಜನ ಇರ್ಲಿ, ಫ್ರೆಂಡ್ಸ್ ಎಲ್ಲ ಸೇರಿದಾಗ ನಾನೇ ಅಡುಗೆ ಮಾಡೋದು.
ಓ ಹ್ಮ್
ಸೊ ಹಾಗಾಗಿ ತುಂಬಾ ಅಡುಗೆ ಮಾಡ್ತಾ ಇದ್ದೆ ನಾನು. ಅವಾಗ ಅನ್ಕೊಂಡೆ ಇಷ್ಟೆಲ್ಲ ಅಡುಗೆ ಮಾಡ್ತಾ ಇದ್ದೆ, ಅದನ್ನೇ ಏನಕ್ಕೆ ಮಾಡ್ಬಿಟ್ಟು ಜನರಿಗೆ ತೋರಿಸ್ಬಾರ್ದು ಅಂತ ಹೇಳಿ. ಆಮೇಲೆ ನಾ ಅಡುಗೆ ಮಾಡಿದಾಗ ತುಂಬಾ ಚೆನ್ನಾಗಿದೆ. ನನ್ನ ಕೆಲವೊಂದು ರೆಸಿಪಿಗಳಿಗೆ ನನ್ನ ಫ್ರೆಂಡ್ಸು ಫ್ಯಾನ್ ಆಗ್ಬಿಟ್ಟಿದ್ದಾರೆ.
ಓಕೆ.
ನಾನಿದ್ದೆ ಅಂದ್ರೆ ಮೊಸರನ್ನ ನನ್ನ ಹತ್ರ ಮಾಡಿಸ್ಕೊಂಡು ತಿಂತಾರೆ.
ಹ್ಮ್
ಆಮೇಲೆ ಚಿಕನ್ ಸುಕ್ಕ ನಾನು ಮಾಡ್ಕೊಟ್ಟಿದ್ದೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಡಿಶ್ಗಳು ನಾನು ಮಾಡಿದ್ದು ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಸೊ ಹಾಗಾಗಿ ರಾಘು ಅವಾಗ ಅನಿಸ್ತು ನನಗೆ, ಯಾಕೆ ನಾನು ಕುಕಿಂಗ್ ಬಗ್ಗೆ ಒಂದು ಚಾನಲ್ ಮಾಡಬಾರ್ದು ಅಂತ.
ಹ್ಮ್
ಅದು ಸ್ಟಾರ್ಟ್ ಮಾಡೇ ಬಿಟ್ಟೆ. ನನ್ನ ತಲೆಯಲ್ಲಿ ಒಂದು ಥಾಟ್ ಬಂದ್ಬಿಡ್ತು ಅಂದ್ರೆ ಅದು ಸ್ಟಾರ್ಟ್ ಮಾಡೇ ಬಿಡ್ತೀನಿ. ಸ್ಟಾರ್ಟ್ ಮಾಡಿಬಿಟ್ಟೆ, ಅದನ್ನೂ ಜನ ಇಷ್ಟಪಟ್ಟರು. ಇವಾಗ ಎಲ್ಲ ಡಿಸ್ಟಿಕ್ಗಳಿಗೆ ಹೋಗಿ ಆ ಊರಿನ ಸ್ಪೆಷಾಲಿಟಿ ಅಡುಗೆಗಳನ್ನ ಇವಾಗ ನಾವು ಹೇಳ್ತೀವಿ, ಉತ್ತರ ಕರ್ನಾಟಕ ಹೋಗ್ತೀವಿ, ರೊಟ್ಟಿ ಸಖತ್ತಾಗಿರತ್ತೆ, ಹೆಂಗ್ ಮಾಡೋದು ಅಂತ ಎಲ್ಲರಿಗೂ ಆ ಥಾಟು.
ಹೌದು ಹೌದು.
ಖಾನಾವಳಿ ಇದ್ರೆ ಅಷ್ಟೇ ಹೋಗೋಣ ತಿನ್ನೋಣ, ಬಟ್ ನಾವು ಖಾನಾವಳಿಗೇನೆ ಹೋಗಿ ಅಲ್ಲಿ ಹೆಂಗ್ ಮಾಡೋದು ಅಂತ ನಾವು ಹೇಳ್ಕೊಡೋ ಅಂತ ಪ್ರಯತ್ನನ ಮಾಡ್ತಾ ಇದ್ದೀನಿ.
ಹ್ಮ್
ಅದು ಚೆನ್ನಾಗಿ ಆಗ್ತಾ ಇದೆ.
ಈಗ ಆಲ್ಮೋಸ್ಟ್ ನೀವೇ ಹೇಳ್ದಂಗೆ ಫುಲ್ ಬ್ಯುಸಿ ಇದ್ದೀರಾ ಕಿರುತೆರೆಯಲ್ಲಿ. ಸಿನಿಮಾ ಅಂತ ಏನಾದ್ರು ಯೋಚನೆಗಳು?
ಸಿನಿಮಾ ಅಂತ ಯೋಚನೆಗಳಿದೆ. ಕೆಲವೊಂದು ಸಿನಿಮಾ ನನಗೆ ಕಾಲ್ ಮಾಡ್ತಾರೆ. ಇದೇ ಪಾತ್ರದಿಂದ ನೀವು ಅವಾಗಲೇ ಕೇಳಿದೆ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಇದೆಯಾ ಅಂತ ಹೇಳಿ.
<laughs>
ಹೆಣ್ಣು ಪಾತ್ರ ಅಂತ ಹೇಳಿದಾಗ ನನಗೆ ಮಂಗಳಮುಖಿ ಪಾತ್ರ ಮಾಡ್ತೀರಾ ಅಂತ ತುಂಬಾ ಜನ ಅಪ್ರೋಚ್ ಮಾಡ್ತಾರೆ.
ಹ್ಮ್
ನಾನು ಮಂಗಳಮುಖಿ ಹೆಣ್ಣು ಪಾತ್ರ ಆದ್ರೆ ಏನು, ಹುಡುಗನ ಪಾತ್ರ ಆದ್ರೇನು, ಮಂಗಳಮುಖಿ ಪಾತ್ರ ಆದ್ರೇನು ನಾನು ಮಾಡ್ತೀನಿ ಅಂತ ಹೇಳ್ತೀನಿ.
ಹೌದು.
ಬಟ್ ತುಂಬಾ ಜನ ಏನು ಕಾಲ್ ಮಾಡ್ತಾರೆ, ಸರ್ ನಿಮಗೆ ಒಂದು ಕಾರ್ ಬಂದಿಲ್ಲಂತೆ ಸರ್, ನೀವು ಬರ್ತೀರಾ, ಚಪ್ಪಾಳೆ ಹೊಡಿತೀರಾ, ದುಡ್ಡು ದುಡ್ಡು ಇಸ್ಕೊಂಡು ಹೋಗ್ತೀರಾ. ನಾನು ಮಾಡಲ್ಲ ಸರ್ ಆ ಪಾತ್ರ.
ಸಿ, ಇವಾಗ ನಾನು ಮಾಡಬೇಕು ಅಂತ ಅಂದ್ರೆ ಅದ್ರೊಳಗೆ ಏನಾದ್ರೂ ಒಂದು ಅಂಶ ಇರಬೇಕು, ವಿಷಯ ಇರಬೇಕು.
ಹೌದು
ಸಿ, ಹಂಗಂತ ಆ ಪಾತ್ರ ತಪ್ಪು ಕೆಟ್ಟದು ಅಂತ ನಾನು ಹೇಳ್ತಾ ಇಲ್ಲ. ಸಿ, ನನಗೆ ತುಂಬಾ ಮಾಡೋದಕ್ಕಿಷ್ಟ, ನಾನು ಮಾಡ್ತೀನಿ, ನನಗೆ ಇನ್ನೂ ಕೆಪಾಸಿಟಿ ಇದೆ. ಮಂಗಳಮುಖಿ ಕಾನ್ಸೆಪ್ಟಲ್ಲೇ ಆ ಮೇನು ಕಾನ್ಸೆಪ್ಟ್ ಇರುವಂಥದ್ದು ಸಿಕ್ಕರೆ ನಾನು ಕಂಪ್ಲೀಟಾಗಿ ನಾನು ಮಾಡ್ತೀನಿ.
ಹೌದು. ಸೊ ಎಂತೆಂಥ ಅದ್ಭುತ ಆರ್ಟಿಸ್ಟ್ಗಳು ಈ ಥರದ ಪಾತ್ರಗಳು ಮಾಡಿದ್ದಾರೆ.
ಮತ್ತೆ ಮತ್ತೆ ಸಿ, ಸಾಯಿ ಕುಮಾರ್ ಸರ್ ಕಲ್ಪನಾದಲ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಉಪೇಂದ್ರ ಸರ್ ಮಾಡಿದ್ದಾರೆ, ನಮ್ಮ ಸಂಚಾರಿ ವಿಜಯ್ ಅವರು ನ್ಯಾಷನಲ್ ಅವಾರ್ಡ್ಗಳು ತಗೊಂಡ್ರು.
ಹೌದು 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 ಹೌದು.
ಈ ನಡುವೆ ಸುಷ್ಮಿತಾ ಸೇನ್ ಅವರು ಒಂದು ಸಿನಿಮಾ ಮಾಡಿದ್ರು ತಾಲಿ ಅಂತ ಹೇಳಿ, ಅದೇ ಕಾನ್ಸೆಪ್ಟ್ ಹೆಣ್ಣು ಮಂಗಳಮುಖಿ ಪಾತ್ರ ಮಾಡ್ಕೊಂಡು ಇದು ಮಾಡಿದ್ರು.
ಹ್ಮ್. ಹೌದು.
ಸೊ ಆ ಪಾತ್ರದ ಬಗ್ಗೆ ನಾನೇನು ಹೇಳ್ತೇನೆ, ಆ ಪಾತ್ರ ನಾನು ಮಾಡ್ತೀನಿ, ಬಟ್ ಯಾವ ಥರದ್ರಲ್ಲಿ ಚೂಸ್ ಮಾಡ್ಬೇಕಾಗ ಚೂಸ್ ಮಾಡಿದ್ರೆ ಓಕೆ. ಸುಮ್ಮನೆ ಕೆಲವೊಬ್ರು ಏನೋ ಒಂದು ಅವ್ರ ಕ್ರೇಜಿಗೋಸ್ಕರ ನೀವು ಮಾಡ್ತೀರಾ ಅಂತ ಅಣಗ್ಸಕ್ಕೋಸ್ಕರ ಕಾಲ್ ಮಾಡ್ತಾರೆ. ಅದಲ್ಲದೆ ಹುಡುಗನಾಗಿ ನಾನು ತುಂಬಾ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದೀನಿ, ಅದೊಂದು ಖುಷಿ ಇದೆ ನನಗೆ.
ಹ್ಮ್.
ಅಂತೂ ಫೈನಲಿ ಒಂದು ಹುಡುಗನಾಗಿ ಕಾಣಿಸ್ಕೊಳ್ತಿದ್ದೀನಿ ಒಂದಿಷ್ಟು ಸಿನಿಮಾದಲ್ಲಿ ಅಂತ ಹೇಳಿ.
ಯಾವಾಗ ನೋಡ್ತೀವಿ ಅದೆಲ್ಲ?
ಆದಷ್ಟು ಬೇಗ ನಾನು ಅನೌನ್ಸ್ ಮಾಡ್ತೀನಿ ಅದನ್ನ.
ಹ್ಮ್
ಕೆಲಸಗಳಾಗ್ತಾ ಇದೆ ಇವಾಗ.
ಹ್ಮ್.
ನಾನು ಒಂದಿಷ್ಟು ಶಾರ್ಟ್ ಮೂವಿಗಳನ್ನ ನಾನು ಪ್ಲಾನ್ ಮಾಡ್ಕೊಂಡಿದ್ದೀನಿ ನನ್ನ ಓನ್ ಚಾನಲ್ ನಾನು ಮಾಡಬೇಕು ಅಂತ ಹೇಳಿ.
Okay.
But ಅದೇ ನನ್ನ ಇಂಟೆನ್ಷನ್ ಅಷ್ಟೇ, ನಾ ಎಲ್ಲಿ ತನಕ ಇರ್ತೀನೋ ಅಲ್ಲಿ ತನಕ ಜನರನ್ನ ಎಂಟರ್ಟೈನ್ ಮಾಡ್ತಾ ಇರಬೇಕು ಅಂತ ಹೇಳಿ.
Entertainment. Super. So thank you so much. ಇಷ್ಟೊತ್ತು ನಮ್ಮ ಜೊತೆ ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡ್ರಿ.
Thank you, thank you,
ಆ್ಯಂಡ್ ಆದಷ್ಟು ಬೇಗ ನಿಮ್ಮ ಕನಸುಗಳೆಲ್ಲ ಈಡೇರ್ಲಿ. ಬಿಗ್ ಸ್ಕ್ರೀನಲ್ಲೂ ನಿಮ್ಮನ್ನ ನೋಡೋಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ.
thank you, thank you so much. ನಿಮಗೂ ಅಷ್ಟೇ ತುಂಬಾ thanks. ಯಾಕಂತ ಹೇಳಿದ್ರೆ ಇಷ್ಟೊತ್ತು ಮಾತಾಡಿದ್ರು ಇಷ್ಟೊತ್ತು ಮಾತಾಡಿದೆ ಅಂತ ಅನ್ಸೇ ಇಲ್ಲ, ನೀವು ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರಿ ನನ್ನ ಹತ್ರ. Thank you so much. ನಾನು ನಿಮ್ಮ ಕಾರ್ಯಕ್ರಮಗಳನ್ನೆಲ್ಲ ಹಿಂದೆ ನಾನು ನೋಡಿದ್ದೀನಿ. ಸೊ ಇಲ್ಲಿ ಸಡನ್ ಆಗಿ ನೋಡ್ತಿದ್ದಂಗೆನೆ ಆಮೇಲೆ ನೀವೇ ಇಂಟ್ರೊಡಕ್ಷನ್ ಕೊಟ್ಕೊಂಡ್ಬಿಟ್ರೆ ಆವಾಗ ಪಕ್ಕಂತ ನನಗೆ
ಈಗ ಅಡುಗೆ ಮಾಡ್ಕೊಡ್ತೀನಿ ಅಂತಾನು ಹೇಳಿದ್ದೀರಾ.
ಹೇಳಿದ್ದೀನಿ, ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿದ್ದೀನಿ, don't worry, ಅಡುಗೆ ಮಾಡ್ಕೊಡ್ತೀನಿ. ಹೆಂಗಿದ್ರು ಸಿರಿ ಕನ್ನಡಕ್ಕೆ ನಾನು ಬಂದಿದ್ದೀನಿ, ಅವಾಗ ಅವಾಗ ನಾನು ಬರ್ತಾ ಇರ್ತೀನಿ, ಅಡುಗೆ ಮಾಡ್ಕೊಂಡು ತರ್ತೀನಿ.
Thank you so much.
Thank you, thank you.